Hello friends, welcome back to my YouTube channel sihinenapukannadavlogs. Friends, please subscribe my channel. ಈ ವರ್ಷ ನನ್ನ ಮಗಳಿಗೆ ನಾನು ರಾಧಾ ಅಲಂಕಾರ ಮಾಡ್ತಾ ಇದ್ದೀನಿ.
ತೆಗಿಬಿಡ್ಬೋದು ಪ್ಲೀಸ್ ಅಪ್ಪ. ಕೊಡಲ್ಲ, ಆಯ್ತು ಇಟ್ಕೊ, ನೀನು ಇಟ್ಕೊ, ಸುಮ್ಮನೆ ಇರಲ್ಲ. ಹಂಗಿರು, ಇಲ್ಲಿ ಮೇಕಪ್ ಹಂಗಿರು, ಹಂಗಿರು ಸುಮ್ಮನೆ.
ನನಗೆ ಸ್ವಲ್ಪನೂ ತೊಂದರೆ ಕೊಡ್ದೇನೆ ನಾನು ಯಾವ ರೀತಿ ರೆಡಿ ಮಾಡಿದ್ನೋ ಅದೇ ರೀತಿ ರೆಡಿ ಆದ್ಲು. ನನಗಂತೂ ತುಂಬ ಖುಷಿ ಆಯಿತು. ಅವಳಿಗೆ ಇವಾಗಿವಾಗ ಗೊತ್ತಿಲ್ಲ, ನಾನೆಲ್ಲಾದರೂ ಹೊರಗಡೆ ಹೋದಾಗ ರೆಡಿ ಆಗ್ತೀನಲ್ಲವ, ಹಂಗಾಗಿ ಅವಳಿಗೆ ರೆಡಿ ಆಗೋದಂದರೆ ಭಾಳ ಇಷ್ಟ. ಅವಳಿಗೆ ನಿದ್ದೆ ಟೈಮು, ಈ ಟೈಮಲ್ಲಿ ಮಲ್ಕೊತಾ ಇದ್ಲು. ಎಲ್ಲ ರೆಡಿ ಮಾಡಿ ಫೋಟೋ ಶೂಟ್ ವೀಡಿಯೋ ಎಲ್ಲ ಮಾಡೋಷ್ಟರಲ್ಲಿ ಮಧ್ಯಾಹ್ನ ಆಗೋಯ್ತು. ನಿಮ್ಮ ಮಕ್ಳಿಗೂ ಕೂಡ ಈ ರೀತಿ ಏನೇ ಒಂದು ಅಲಂಕಾರ ಮಾಡುವಾಗ ರೆಡಿ ಮಾಡುವಾಗ ಫಸ್ಟು ಹೊಟ್ಟೆ ತುಂಬ ಊಟ ಮಾಡಿಸ್ಬೇಕು. ಯಾಕೆಂದರೆ ಒಂದು ಪಕ್ಷ ಮಲ್ಕೊಂಬಿಟ್ರು ಚಿಂತೆ ಇಲ್ಲ, ಹೊಟ್ಟೆ ಹಸುವಾಗಿದ್ರೆ ಮಕ್ಕಳು ಕಿರಿಕಿರಿ ಮಾಡ್ತಾರೆ, ಬಾಯ್ಬಿಟ್ಟು ಹೇಳೋಕ್ಕಾಗಲ್ಲ. ಹಾಗಾಗಿ ನನಗೇನು ಖುಷಿ ಆಯಿತು ಅಂದರೆ, ನಾನು ಎಷ್ಟೊತ್ತವರೆಗೂ ನಿಧಾನಕ್ಕೆ ಟೈಮ್ ತೊಗೊಂಡು ನಾನು ಅಲಂಕಾರ ಮಾಡಿಸಿದ್ನೋ ನನ್ನ ಕಂದ ಅಷ್ಟೊತ್ತವರೆಗೂ ಕೂಡ ಅಲಂಕಾರ ಮಾಡಿಸ್ಕೊಂಡ್ಲು. I am so happy.
I love you, Mommy.
ಸಂಬಂಧಿಕರ ಮಕ್ಕಳಿಗೆ ರೆಡಿ ಮಾಡಬೇಕಾದ್ರೆ ಅಷ್ಟೊಂದು ಖುಷಿ ಆಗೋದು ನನಗೆ. ಇನ್ನು ನನ್ನ ಮಗಳಿಗೆ ನಾನು ರೆಡಿ ಮಾಡ್ತಾ ಇದ್ದೀನಿ, ಅವಳು ಎಷ್ಟು ಚೆನ್ನಾಗಿ ರೆಡಿ ಮಾಡಿಸ್ಕೊತಾ ಇದ್ದಾಳೆ. I am so happy.
ಯಾಕಪ್ಪ? ಪ್ಲೀಸ್ ಸ್ಮೈಲ್ ಮಾಡು ಬಂಗಾರಿ, ಸ್ಮೈಲ್. ನೀ ನನ್ನ ಮುದ್ದು ಅಲ್ಲಪ್ಪ.
ಅದು.
ಕೃಷ್ಣ ಜನ್ಮಾಷ್ಟಮಿ ದಿನ ಮಾಡಬೇಕಿತ್ತು, ಸೊ ಅದು ಮಿಸ್ ಆಯಿತು ಅಂದ್ಬಿಟ್ಟು ನಾನು ಇವತ್ತು ಮಾಡಿದ್ದೀನಿ. ಹೇಗಿದ್ದಾಳೆ? ಆಲ್ರೆಡಿ ಹೋದ ವರ್ಷ ನಾನು ಕೃಷ್ಣನ್ ಮಾಡಿದ್ದೆ, ಈ ವರ್ಷ ನಾನು ನನ್ನ ಬಂಗಾರಿಗೆ ರಾಧೆ ಮಾಡಿದ್ದೀನಿ.